ಹುಬ್ಳಿಯಿಂದ ತಂದಿದ್ದ ಫೋಟೋ ಇತ್ರಿ.
ಹಾ ರೀ.
ಇದನ್ನ ವೈಭವದಿಂದ ಇದಕ್ಕೆ ಬಾಳಿ ಕಂಬ ಕಟ್ಟಿ ಇಲ್ಲಿಟ್ಟು ಪೂಜೆ ಮಾಡಿದ್ವಿ.
ಹಾ ರೀ.
ಇದು ಕೇಳುವಂತ ವಿಷಯ. ಈ ಸಮಯ ಇತ್ರಿ, ಅದ್ರ ಮುಂದೆ ದೀಪ ಹಚ್ಚಿದ್ವಿ.
ಹಾ.
ನಾವಿಲ್ಲಿ ಮಲಗಿದ್ವಿ.
ಹಾ.
ಮಲಗಿದಾಗ ಏನಾತ್ರಿ, ರಾತ್ರಿ ಬರ್ರ್ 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 ಅಂತೇಳಿ ಸಪ್ಪಳ ಬರಕತ್ತು.
ಹಾ.
ಗಾಬರಿ ಆದ್ವಿ ನಾವು.
ಏನ್ ಬಂದಿದ್ದು ರೀ?
ಏನ್ ಬಂದಿದ್ವು ಅಂತಂದ್ರೆ ಕಾಡ್ ಹಂದಿ ಬಂದಾವು ಅಂತ ಹೇಳಿ.
ಹಾ ಹಾ.
ಕಾಡ್ ಹಂದಿ ಬಂದಾವ್ರಿ ಅಜ್ಜಾರ, ಸಪ್ಪಳ ಬಾಳ ಆಗತೈತಿ. ಏ ಹೇಳ್ಬೇಡ್ತಾಳ್ರಿ ಹೇಳ್ಬೇಡ್ತಾಳ್ರಿ ಅಂದವ್ರು. ಅವ್ರು ಏನ್ ಮಾಡಿದ್ರಿ, ಬ್ಯಾಟ್ರಿ ಹಿಡಿದ್ರಿ.
ಹಾ.
ಬ್ಯಾಟ್ರಿ ಹಿಡಿದ್ರ ನಾಲ್ಕು ಆನಿ ಬಂದ್ರಿ ಎದುರಿಗೆ.
ಹಾ.
ನಾಲ್ಕು ಆನಿ ಬಂದ್ವು. ಮೂರ್ ಆನಿ ಹಿಂಗ ಹಿಂಗ್ ದಾಟಿದ್ವು ರೀ. ಅಯ್ಯಯ್ಯೋ ಅಜ್ಜಾರ ಆನಿ ಬಂತ್ರಿ ಆನಿ ಬಂತ್ರಿ ಅಂತ ನಾ ಹೆದ್ರಿದೆ. ಏನ್ ಹೆದ್ರಾಕ್ ಹೋಗ್ಬಿಡ್ತಾಳ್ರಿ ಅಂದ್ರು ಬಾಗ್ಲ ತೆಗದ್ರಿ ಅಜ್ಜಾರ.
ಹಾ.
ಈ ಅಜ್ಜನ್ ಫೋಟೋ ಇತ್ತಲ್ರಿ ಎದುರಿಗೆ ಸಮಯ ಇತ್ತಲ್ಲ, ಯವ್ವಾ ಅಂತಂದ ಅವಾಗ ಚೀರಿದೆ ರೀ ನಾನು.
ಹಾ, ಹಾ.
ಯಾಕಪ್ಪ ಅಂತಂದಳು, ಯವ್ವಾ ಆನಿ ಬಂತು ಬೇ ಮ್ಯಾಲ್ ಬರ್ತೈತಿ ಅಂತಂದಳ.
ಹಾ.
ಬಾಗ್ಲ ತೆಗೆದ್ಬಿಟ್ಲೇನ ಎದುರಿಗೆ ನಿಂತ್ರಿ ಅವ್ನ ಸಾಕ್ಷಿಯಾಗಿ ಹೇಳ್ತೀನಿ. ನಾಲ್ಕನೇ ಆನಿ ಒಂದ್ ಕಾಲ್ ಹಿಂಗ್ ಮ್ಯಾಲ್ ಮಾಡ್ತು, ಸೊಂಡಿ ಹಿಂಗ್ ಮ್ಯಾಲ್ ಮಾಡಿ ಹಿಂಗ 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 ಮೂರ್ ಸಲ ನಮಸ್ಕಾರ ಮಾಡಿ ಹಿಂಗ ಹಿಂಗ ಮಾಡಿ ಸುಮ್ಮನೆ ದಾಟ್ಕೊಂಡು ಹೋದ್ರಿ.
ಹಾ ರೀ. ಅಜ್ಜಾರಿಗೆ ನಮಸ್ಕಾರ ಮಾಡ್ತೀರಿ?
ಅಜ್ಜಾರಿಗೆ ನಮಸ್ಕಾರ ಮಾಡಿತ್ ನೋಡ್ರಿ, ನಾವು ಭಯ ಪಟ್ಕೊಂಡಿದ್ವಿ.
ಹಾ.
ಅಜ್ಜಾರಿಗೆ ನಮಸ್ಕಾರ ಮಾಡ್ತು.
ಹಾ.
ಅವಾಗಲಿಂದ ದಿಗ್ಭ್ರಮೆ ಆದ್ವಿ.
ಹಾ.
ಅಜ್ಜ ಈ ರೀತಿ ಸಾಕಷ್ಟು ಪವಾಡಗಳು ಸಾಕಷ್ಟು ಮಾಡ್ಯಾನ್ರಿ.
ಪವಾಡಗಳು ಮಾಡ್ಯಾರ. ಹಾ ರೀ.
ಆಮೇಲೆ ಈ ಜೋಪಡಿ ತೆಗೆದು ಕಟ್ಟುವ ಹೊತ್ನ್ಯಾಗ.